Come to Hiriyur.
Okay. Zuzu ಬಾಳೆಹಣ್ಣು ತಿಂತೀನೋ? ಝೂಝು ಝೂಝು ಝೂಝು. Bro bro, congratulation bro, ಹೊಸ ಕಾರ್ ತಗೊಂಡಿದ್ಕೆ. ತಗೊಳ್ಳಿ ಬ್ರೋ. ಆಹಾ, ಹೊಸ ಕಾರು.
ನಾನು ಹೋಗ್ಬೋದು ಆಚೆ? ನಾನು ತೂರಲ್ಲ ಅನ್ಸುತ್ತೆ. ಇಲ್ಲ ಬ್ರೋ, ಒಂದ್
ಸೊ ಇವತ್ತು 32ನೇ ದಿನದ ಮನಿ ಬೇಟೆಗೆ ನಾನು ಹಿರಿಯೂರಿಗೆ ಬಂದು, ಹಿರಿಯೂರಿಂದ ನಾವು ನಮ್ಮ ಫ್ರೆಂಡ್ಸ್ ಅವ್ರ ಬ್ರದರ್ಸ್ ಎಲ್ಲ ಸೇರಿ ಮಾರಿ ಕಣಿವೆ ಡ್ಯಾಮಿಗೆ ಬಂದಿದ್ದೀವಿ. ಸೊ ಇವತ್ತು ಮನಿ ಬೇಟೆನ ಇಲ್ಲೇ ಮಾಡಬೇಕು ಅಂತ ಇದ್ದೀನಿ.
ವಾವ್.
ಆನಂದ ಪರಮಾನಂದ ಪರಮಾನಂದ. ಸೊ ಪ್ರತಿದಿನದ ಹಾಗೆ ಇವತ್ತು ಕೂಡ ಈ ಫೇಕ್ ಮನೇಲಿ ಒಂದು ಸೀಕ್ರೆಟ್ ಮೆಸೇಜ್ನ ಬರ್ದಿರ್ತೀನಿ. ಆ ಸೀಕ್ರೆಟ್ ಮೆಸೇಜ್ ಏನು ಅಂತ ನನಗೆ ಎತ್ಕೊಂಬಂದು DM ಮಾಡಿ, ನಾನು ನಿಮಗೆ ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ತೀನಿ. ಬಂದು ಮನಿ ಹಂಟ್ನ ಎತ್ಕೊಳ್ಳಿ, ಡ್ಯಾಮ್ಗೆ ಯಾರೂ ಬೀಳಬೇಡಿ. ಬ್ರೋ, ಏನಾದ್ರು ಹೇಳಿ ಬ್ರೋ.